ಆದ ವಿಷಯ ಕೂಡ ನಮಗೆ ಸಂಬಂಧಪಟ್ಟ ವಿಷಯವಾಗಿದೆ. ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿ ಅಂದರೆ ನಾವು ಗ್ರಾಮೀಣ ಭಾಗದಲ್ಲಿರುವಂಥ ಕೃಷಿ ಮಾಡುವಂಥ ರೈತರು ಇರ್ಬೋದು, ಕೃಷಿಕರು ಅಥವಾ ಕೃಷಿಯೇತರರು ಇರ್ಬೋದು, ಅವರಿಗೆ ನಾವು ನಮ್ಮ ಸಂಸ್ಥೆಗಳ ಮೂಲಕ, ಸಹಕಾರಿ ಸಂಸ್ಥೆಗಳ ಮೂಲಕ ಆರ್ಥಿಕ ನೆರವನ್ನು ನೀಡಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ವಹಿಸ್ತಾ ಇದ್ದೇವೆ. ಇದು ನಮ್ಮ ಕೆಲಸ ಕೂಡ ಹೌದು, ನಮಗೆ ಕೊಟ್ಟಂಥ ವಿಷಯ ಕೂಡ ಸರಿಯಾಗಿ ಇದೆ. ಹಾಗೆ ನಮ್ಮ ಆ ದಿವಸದ ಕಾರ್ಯಕ್ರಮಕ್ಕೆ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರು ಬಂದು ರಾಜ್ಯದಲ್ಲಿ ನಮ್ಮ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಮಾಡುವ ಕಾರ್ಯಕ್ರಮಕ್ಕೆ ಒಂದು ಒತ್ತು ಕೊಡಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇವತ್ತು ಆ ದಿವಸದ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ಹಾಗೆ ನಮ್ಮ ಹಿರಿಯ ಸಹಕಾರಿ ಅಧಿಕಾರಿಯಾದಂಥ ಪ್ರಸಾದ್ ರೆಡ್ಡಿಯವರನ್ನು ಹಾಕಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮತ್ತು ಆ ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ಉದ್ಘಾಟನೆಯನ್ನು ನಮ್ಮ ಉಳ್ಳಾಲ ಕ್ಷೇತ್ರದ ಶಾಸಕರು, ಮಾನ್ಯ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ UT Khader ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮತ್ತು ನಾವು ವಿಶೇಷವಾಗಿ ಕಳೆದ ವರ್ಷದಿಂದ ಒಳ್ಳೆಯ ಸಹಕಾರಿ ಸಂಸ್ಥೆಗಳಿಗೆ ಸಹಕಾರ ಮಾಣಿಕ್ಯ ಪ್ರಶಸ್ತಿಯನ್ನು ಉಡುಪಿ ಜಿಲ್ಲೆಗೊಂದು, ಮಂಗಳೂರು ಜಿಲ್ಲೆಗೊಂದು ನೀಡ್ತಾ ಇದ್ದೇವೆ. ಅದನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರು ನೆರವೇರಿಸಿಕೊಡ್ತಾ ಇದ್ದಾರೆ. ಪಕ್ಕದ ಜಿಲ್ಲೆಯ ಉಡುಪಿ ಜಿಲ್ಲೆಯ ಮಾನ್ಯ ಸಚಿವರಾದಂಥ, ಉಸ್ತುವಾರಿ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತಮ ಸಹಕಾರಿ ಸಂಘಗಳನ್ನು ಪ್ರತಿ ವರ್ಷದಂತೆ ಅವರು ಗೌರವಿಸ್ತಾ ಇದ್ದಾರೆ. ಮತ್ತು ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಸುಮಾರು 8 ಜಿಲ್ಲೆಗಳಲ್ಲಿ ನಮ್ಮ ನವೋದಯ ಸ್ವಸಹಾಯ ಗುಂಪುಗಳು ಕಾರ್ಯನಿರ್ವಹಿಸ್ತಾ ಇದೆ. ಸ್ವಸಹಾಯ ಗುಂಪುಗಳಿಗೆ ನಮ್ಮ ಸಹಕಾರ ಮಹಾಮಂಡಲದ ಅಧ್ಯಕ್ಷರು, ಮೈಸೂರಿನ ಶಾಸಕರು, ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ GT ದೇವೇಗೌಡರು ಅವರು ಸ್ವಸಹಾಯ ಸಂಘಗಳಿಗೆ ಪುರಸ್ಕಾರ ಮಾಡಲಿಕ್ಕಿದ್ದಾರೆ. ವಸ್ತು ಪ್ರದರ್ಶನವನ್ನು ನಮ್ಮ ಮಾಜಿ ಸಹಕಾರ ಸಚಿವರಾದಂಥ ನನ್ನ ಮಿತ್ರರಾದಂಥ ಕೆ.ಎನ್. ರಾಜಣ್ಣರವರು ನೆರವೇರಿಸಲಿಕ್ಕಿದ್ದಾರೆ. ಮತ್ತು ಸಹಕಾರಿ ಧ್ವಜಾರೋಹಣವನ್ನು ನಮ್ಮ ಕ್ಷೇತ್ರದ ಸಂಸದರಾದಂಥ ಸನ್ಮಾನ್ಯ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ನೆರವೇರಿಸ್ತಾ ಇದ್ದಾರೆ. ಮತ್ತು ಈ ಸಮಾರಂಭದಲ್ಲಿ ಎರಡು ಜಿಲ್ಲೆಗಳ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರಿದ್ದಾರೆ. ಕ್ಷೇತ್ರದ ಶಾಸಕರ ಆತ್ಮೀಯರಾದಂಥ ವೇದವ್ಯಾಸ ಕಾಮತ್ ಅವರಿದ್ದಾರೆ. ನಮ್ಮ ಪಕ್ಕದ ಮಂಗಳೂರಿನ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರ ಮಿತ್ರ ಆದಂಥ ಡಾಕ್ಟರ್ ಭರತ್ ಶೆಟ್ಟಿ ಅವರಿದ್ದಾರೆ. ಮತ್ತು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಮಹಾಮಂಡಲದ ಅಧ್ಯಕ್ಷರು, ಉಡುಪಿ ಶಾಸಕರು ಮಿತ್ರ ಅಂತ ಯಶ್ಪಾಲ್ ಸುವರ್ಣರು ಬರ್ತಾ ಇದ್ದಾರೆ. ವಿಧಾನಸಭಾ ಪರಿಷತ್ನ ಸದಸ್ಯರಾದಂಥ ಐವನ್ ಡಿಸೋಜರವರು ಇದ್ದಾರೆ. ವಿಧಾನ ಪರಿಷತ್ನ ಸದಸ್ಯರಾದಂಥ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಇದ್ದಾರೆ. ಮತ್ತು ಮುಖ್ಯವಾಗಿ ನಬಾರ್ಡಿನ ಮಹಾಪ್ರಬಂಧಕರಾದಂಥ ಸುರೇಂದ್ರ ಬಾಬುರವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕೆಎಂಎಫ್ನ ಅಧ್ಯಕ್ಷರಾದಂಥ ರವಿರಾಜ್ ಹೆಗ್ಡೆ ಅವರಿದ್ದಾರೆ. ಮತ್ತು ಕೋಆಪರೇಟಿವ್ ಸೆಕ್ರೆಟರಿ ಆದಂಥ ಶೆಟ್ಟಣ್ಣ ಅವರು ಬರ್ತಾರೆ. ಮತ್ತು ಸಹಕಾರ ಸಂಘಗಳ ನಿಬಂಧಕರಾದಂಥ ಕುಮಾರ್ ಅವರು ಬರ್ತಾ ಇದ್ದಾರೆ. ಮತ್ತು ಜಿಲ್ಲಾಧಿಕಾರಿಯಾದಂಥ ದರ್ಶನ್ ರವರು ಭಾಗವಹಿಸ್ತಾ ಇದ್ದಾರೆ. ಪೊಲೀಸ್ ಆಯುಕ್ತರಾದಂಥ ಸುಧೀರ್ ಕುಮಾರ್ ರೆಡ್ಡಿಯವರು ಭಾಗವಹಿಸ್ತಾ ಇದ್ದಾರೆ. ಜಿಲ್ಲೆಗಳ ಎಲ್ಲ ಸಹಕಾರಿಗಳ ಒಂದು ಸಭೆಯನ್ನು ಮೇಲೆ ಈಗ ತಾನೇ ಮುಗಿಸಿ ಬಂದಿದ್ದೇವೆ. ಎಲ್ಲರೂ ಸಹಕಾರ ಕೊಟ್ಟು ಈ ಸಮಾರಂಭವನ್ನು ರಾಜ್ಯದಲ್ಲೇ ಒಂದು ಒಳ್ಳೆಯ ಸಮಾರಂಭ ಅಂತ ಹೇಳುವ ರೀತಿಯಲ್ಲಿ ಇದನ್ನು ನಡೆಸ್ಕೊಡ್ಬೇಕು ಅಂತ ನಾನು ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಇದರ ಪ್ರಚಾರದಿಂದಾಗಿ ನಮ್ಮ ಸುರೇಂದ್ರ ಬಾಬುರವರು ಬಂದಿದ್ದರು. 531 DCC ಬ್ಯಾಂಕ್ಗಳು ಇಡೀ ದೇಶದಲ್ಲಿದೆ. ಆ 531 DCC ಬ್ಯಾಂಕ್ಗಳ ಪೈಕಿ ಮಂಗಳೂರು ಜಿಲ್ಲಾ DCC bank ಅತ್ಯಂತ ಒಳ್ಳೆಯ DCC bank ಅಂತ ಹೆಸರನ್ನು ಅವ್ರು ಕೊಟ್ಟು ಹೋಗಿದ್ದಾರೆ. ಅವರು ನಾಳ್ದು ಭಾಗವಹಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಸಹಕಾರಿ ಕ್ಷೇತ್ರ ಅತ್ಯುತ್ತಮವಾಗಿ ಬೆಳೆದು ಜನರಿಗೆ ಬೇಕಾಗುವ ರೀತಿಯಲ್ಲಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಮಾಡಿದೆ. ನಮಗೆ ಮತ್ತೊಮ್ಮೆ ನಾಳ್ದು 16ನೇ ತಾರೀಕಿಗೆ ಇದಕ್ಕೆ ತಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಮತ್ತು ಆ ದಿವಸ ಸ್ಟಾಲ್ಗಳು ಕೂಡ ಇದೆ ಮತ್ತು ಸಣ್ಣ ಮೆರವಣಿಗೆಯನ್ನು, ಯಾಕಂತ ಹೇಳಿದರೆ ಈಗೆಲ್ಲ ದೊಡ್ಡ ದೊಡ್ಡ ಪ್ರೊಸೆಷನ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯವರು ಒಪ್ಪೋದಿಲ್ಲ. ಆದರೂ ಕೂಡ ನಾವು ಸಣ್ಣ ಸಹಕಾರಿಗಳ ಮೆರವಣಿಗೆಯನ್ನು ಇಲ್ಲಿಂದ ಕರಾವಳಿ ಮೈದಾನವರೆಗೆ, ಉತ್ಸವ ಮೈದಾನವರೆಗೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಸಹಕಾರ ಕೊಡಬೇಕಂತ ಕೇಳ್ತಾ ಇದ್ದೇನೆ. ಏನಾದರೂ ಕೇಳೋದಿದ್ರೆ ಕೇಳ್ಬೋದು.
ಅಂದಾಜು ಎಷ್ಟು ಜನ ಬರುವ?
ಎಲ್ಲರಿಗೆ ಮಾರಾಟ ಮಾಡಬೇಕು ಮತ್ತು ಆ ದಿವಸ ತಗೊಂಡವರಿಗೆ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಮಾಡಬೇಕು. ಹೇಳಿದ್ರು ಮಾಡ್ತೇನೆ ಅಂತ. ಪ್ರಚಾರ ಆಗಬೇಕಿದ್ರೆ ಹಾಗೆ ಮಾಡಬೇಕು ಅಲ್ವಾ?
ಸ್ಟಾಲ್ ಉಂಟಲ್ಲ ಸರ್, ಅಲ್ಲಿ ಮಾರಿ. ಸ್ಟಾಲ್ ಇಡ್ತೀರಲ್ಲ, ಅಲ್ಲೇ ಮಾರಿ.
ಅಲ್ಲಿ ಇಮಿಡಿಯೇಟ್ ಟೀಗಳನ್ನು ಮಾಡ್ತಾ ಇದ್ದಾರೆ. ಏನಿಲ್ಲಲ್ಲ ಕೇಳಲಿಕ್ಕೆ.